ಏನು ಬರೀತಾ ಇದ್ದೀರಿ ಶ್ರೀಜಾ ಮೇಡಮ್?
ಇಂಗ್ಲೀಷ್.
ಇಂಗ್ಲೀಷ್. ಏನದು ಇಂಗ್ಲೀಷಲ್ಲಿ ಬರೆಯೋದು?
ಮಂಡೇ ಟೆಸ್ಟ್ ಐತಿ, ಅದಕ್ಕೆ ಇಂಗ್ಲೀಷ್ ಬರೆ.
ಹ್ಞೂ. ಹೌದಾ?
ಹ್ಞೂ.
ಹ್ಞೂ, ಇಂಗ್ಲೀಷ್. ಮತ್ತು ಮಂಡೇ, ಟ್ಯೂಸ್ಡೇ?
ಟ್ಯೂಸ್ಡೇ ಕನ್ನಡ ಐತಿ.
ಕನ್ನಡ. ಹ್ಞೂ, ಪ್ರಿಪೇರ್ ಆಗಿ ಆ ಟೆಸ್ಟಿಗೆ?
ಹ್ಞೂ. ಹ್ಞೂ.
ರಿವಿಸನ್ ಬರೆಯಕತ್ತೀಯನ?
ಹ್ಞೂ.
ಹ್ಞೂ, ಎಷ್ಟು ಬೀಳ್ತಾವೆ ಮಾರ್ಕ್ಸು?
ನಂಗೆ ಗೊತ್ತಿಲ್ಲ ಮ್ಯಾಮ್.
ಅಲ್ಲ, ಎಷ್ಟು ಬೀಳ್ಬೋದು ಅಂದಾಜು? ನೀನು ಎಷ್ಟು ಓದಿರ್ತೀಯಲ್ಲ?
ಗೊತ್ತಿಲ್ಲ.
ಗೊತ್ತಿಲ್ಲೇನಾ?
ಹ್ಞೂ.
ಒನ್ ಟೆನ್ ಬೀಳ್ತಾವೆ ಒನ್ ಟ್ವೆಂಟಿ ಫೈವ್ಗೆ?
ಹ್ಞೂ.
ಅಷ್ಟೇ?
Twenty five.
Twenty ಫೈವ್ಗೆ ಟ್ವೆಂಟಿ ಫೈವ್ ಬರ್ತಾವ ಏನು ಟೆನ್ ಬೀಳ್ತಾವ?
Twenty five.
Twenty five twenty ಫೈವನಾ?
ಹ್ಞೂ.
ಹ್ಞೂ, ಮತ್ತೆ ಏನು ಊಟ ಮಾಡಿ?
ಮತ್ತೇನು? ನಾನು White fried rice.
ಹ್ಞೂ. Fried rice.
ಹ್ಞೂ.
ಹೌದನಾ?
ಹ್ಞೂ.
ಚೆನ್ನಾಗಿತ್ತಾ ಟೇಸ್ಟ್?
ಹ್ಞೂ.
ಹೌದನಾ?
ಹ್ಞೂ.
ಮತ್ತೆ?
ಮತ್ತೇನಿಲ್ಲ.
ಮತ್ತೇನಿಲ್ಲ?
ಹ್ಞೂ.
ಹ್ಞೂ. ಪೆನ್ಸಿಲ್ ತಂದೇನು ಹೊಸದು?
ಹ್ಞೂ.
ಇಲ್ಲ.
ತರ್ಬೇಕೀಗ.
ಯಾರ್ಯಾರು?
ನಾನು.
ಪಪ್ಪ. ಹ್ಞೂ.
ಹ್ಞೂ.
ಮತ್ತೆ?
ಮತ್ತೇನಿಲ್ಲ.
ಹ್ಞೂ, ಗದ್ದೆಗೆ ಹೋಗಿದ್ದೆ ನೀನು?
ಹ್ಞೂ.
ಗದ್ದೆಗೆ ಹೋಗಿದ್ದೇನಾ?
ಹಾಂ, ಹೋಗಿದ್ದೆ.
ಹೋಗಿದ್ದೇನಾ?
ಹ್ಞೂ.
ಯಾರ್ಯಾರು ಹೋಗಿದ್ರಿ?
ನಾನು, ನಮ್ಮ ಮಮ್ಮಿ.
ಹೌದಾ?
ಹ್ಞೂ.
ಹ್ಞೂ, ಏನೇನಿತ್ತಲ್ಲಿ?
ಅಲ್ಲಿ ಎಲ್ಲ ಚಂದ ಹೊಲ ಇತ್ತು, ಎಲ್ಲ ಹಸಿರು ಹಸಿರು, ತಂಪ ಗಾಳಿ ಇತ್ತು, ವಿಶ್ರಾಂತಿ ಸಿಗೋ ಜಾಗ ಅದು.
ಹ್ಞೂ. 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 ಹೌದಾ?
ಹ್ಞೂ.
Very good.